ಹಾಗಾದರೆ ಮೇ ನಂತರದಲ್ಲಿ ಮಾಡಿಕೊಂಡ್ರೆ ಏನು ಸಮಸ್ಯೆ ಎದುರಾಗತ್ತೆ ಅಂತ?
ಅಮ್ಮ ಜೀವನದಲ್ಲಿ ಇದೇ ಅನುಭವಿಸೋದೆ. ಏನು ಅಂದರೆ ಮನಸ್ಸು ಕೇಳಿದ್ರೆ ದೇಹ ಕೇಳಲ್ಲ, ದೇಹ ಕೇಳಿದ್ರೆ ಮನಸ್ಸು ಕೇಳಲ್ಲ. ಕಾರಣ, ಸತ್ತವರಿಗೆ ಮಾಡಬೇಕಾದ ಶ್ರಾದ್ದಗಳು ಮಾಡುವ ಸಮಯದಲ್ಲಿ ಮಗು ಹುಟ್ಟಿದ ಮೇಲೆ ಅದು ಕಣ್ಣು ಬಿಡ್ತಾ ಇರತ್ತೆ, ಮೂಗಲ್ಲಿ ಉಸಿರಾಡ್ತಾ ಇರತ್ತೆ, ದೇಹ ಮಾತ್ರ ಸತ್ತಿದ್ದಂಗೆ ಇರುತ್ತೆ. ಇದಕ್ಕೆ ಉದಾಹರಣೆಗಳು ಬೇಕಾದಷ್ಟೇ ಅಣ್ಣ. ಯಾಕೆ ಅಂದರೆ ದಕ್ಷಿಣಾಯನದಲ್ಲಿ ಹುಟ್ಟು ಜನನ ಎಷ್ಟು ಸರಿ, ಉತ್ತರಾಯಣ ಯಾಕೆ ಪ್ರಕೃತಿಗೆ ಅನುಸಾರ ಹೋಗ್ಲೇಬೇಕಲ್ಲಮ್ಮ ನಾವು.
ಹೌದು ಹೌದು.
ಮತ್ತೆ ಅದನ್ನು ಧಿಕ್ಕಾರ ಮಾಡಿ ಹೆಂಗೆ ಹೋಗ್ತೀಯ ನೀನು? ಧಿಕ್ಕಾರ ಮಾಡಿದ್ರೆ ಹಿಂಗೆ ಬರೋದು. ನಾನು ಯಾಕೆ ಈ ನಕ್ಷತ್ರದಲ್ಲಿ ಹುಟ್ಟುತ್ತೆ, ನನಗೆ ಯಾಕೆ ಈ ಕರ್ಮ ಬಂತು? ನೀವು ಮಾಡ್ಕೊಂಡದಲ್ಲ, ತಂದೆ ತಾಯಿ ಮಾಡಿರ್ತಕ್ಕಂಥದ್ದು. ಈಗ ಆ ರೀತಿಯಾಗಿ ದುರ್ಮರಣದಲ್ಲಿ ಒಂದಿರುತ್ತೆ ಅಂತ ಇಟ್ಕೋ ಒಂದು ಕುಟುಂಬದಲ್ಲಿ, ಅದೆಲ್ಲೂ ಹೋಗಲ್ಲ, ಮನೇಲಿ ಬ್ಯಾಲೆನ್ಸ್ ಇರುತ್ತೆ, ಅದು ರಿಪೀಟ್ ಬರುತ್ತೆ.
ಹೌದು.
ಯಾವಾಗ ಅರ್ಧ ವಯಸ್ಸಲ್ಲಿ ಸಾಯ್ತು, ಆಕ್ಸಿಡೆಂಟಾಗಿ ಸಾಯ್ತು, ಮಗು ಹುಟ್ಟುತ್ತಾನೆ ಸಾಯ್ತು, ಹುಟ್ಟಿದ ಮೇಲೆ ಸಾಯ್ತು, ಏನೋ ಒಂದು ಸಾವು ನಡೆದಿರುತ್ತೆ. ಇದು ಸತ್ತೋಯ್ತು ಅಂತೀವಲ್ಲ, ಅಲ್ಲ, ಸತ್ತಿರೋದದು, ಹೋಯ್ತಲ್ಲ. ನಾವು ಹೇಳೋದೇನು, ಸತ್ತೋದ್ರು ಅಲ್ಲ, ಇಟ್ಟೋಗಿದ್ದಾರೆ, ನೆಕ್ಸ್ಟು ಉಪಯೋಗಿಸ್ಕೊಳ್ಳಿ ಅಂತ.
ಸತ್ತೋಯ್ತು.
ನಮಗೆ ಗೊತ್ತಿಲ್ಲ ಇದು. ಇದ್ದರು ಪಾಪ ತುಂಬ ಕಷ್ಟ ಸತ್ತೋಗ್ಬಿಟ್ರು, ಸತ್ತೋಗ್ಲಿಲ್ಲ ರೀ, ಇದೇ ಕಾಯಿಲೆ ಬಂದು ಹೋದರು, ಕಾಯಿಲೆ ಇಟ್ಟೋಗಿದ್ದಾರೆ. ಇದು ನಾವು ತಿಳ್ಕೋಬೇಕು.
ಹೌದು.
ಇದನ್ನು ತಿಳಿದೇ ಇರತಕ್ಕಂಥದ್ದಕ್ಕೆ 100 ವರ್ಷ ಬದುಕಲಿಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ. ಯಾಕೆ ಅಂದರೆ ತಪ್ಪಿನ ಮೇಲೆ ತಪ್ಪು ಮಾಡ್ಕೊಳ್ತಾನೆ ಇದ್ದೀವಿ. ಮಗುವನ್ನು ಗುರುತಿಸೋದಕ್ಕೋಸ್ಕರವಾಗಿ ಪ್ರಕೃತಿಗನುಸಾರವಾಗಿ ಮಗು ಬರೋದು. ಅಂದರೆ ನಿನ್ನ ಮದುವೆ ಯಾವಾಗ ಆದೆ, ನಿನ್ನ ಊಟದ ಬಗ್ಗೆ ಅಭ್ಯಾಸಗಳೇನಿತ್ತು, ಆ ಸಂದರ್ಭದಲ್ಲಿ ಮಗುಗೆ ಜನನವಾಗುವ ಲೆಕ್ಕಾಚಾರದಲ್ಲಿ ಹೇಗಿತ್ತು. ಇಲ್ಲಿ ಇನ್ನೊಂದು ವಿಚಾರ ಹೇಳಬೇಕಂತ ಲೆಕ್ಕಾಚಾರದಲ್ಲಿ ನಾವು ಸಾಕಷ್ಟು ತುಂಬ ಎಡುತ್ತಾ ಇದ್ದೀವಿ. ಅಂದರೆ ಮಗುವಿಗೆ ಜನ್ಮ ಕೊಡ್ತಕ್ಕಂತಹ ಒಂದು ಅಣು ಅಂತ ಇಟ್ಕೊಳ್ಳೋಣ. ಅಂಡಾಣು ವೀರ್ಯಾಣು ಭಗವಂತನೇ ಅದು, ಯಾರೋ ಅಲ್ಲ. ಆ ಅಣು ಭಗವಂತನಾಗಿದ್ದಾನೆ ಅಂದ ಮೇಲೆ ಲೆಕ್ಕ ಹಾಕ್ಕೊಳ್ಳಮ್ಮ, ಯಾಕೆ ನಮಗೆ ಈ ಸಮಸ್ಯೆ ಬರಬೇಕಾಗಾದ್ರೆ?
ಹೌದು.
ಆ ಅಣು ಭಗವಂತ ಅಂತ ಒಪ್ಕೊಂಡಾಯ್ತು, ಸತ್ಯ ತಾನೆ. ಹಾಗಿದ್ದ ಮೇಲೆ ಆ ಭಗವಂತನೇ ನಮ್ಮಲ್ಲಿರಬೇಕಾದ್ರೆ ನಾವು ಯಾಕೆ ಸಮಸ್ಯೆ ಸಿಕ್ಕಾಕ್ಕೋಬೇಕು, ತಿಳ್ಕೊಬೇಕಾ ಬೇಡವಾ?
ಸಮಸ್ಯೆ ಯಾಕೆ? ಹೌದು.
ಇದರ ರಹಸ್ಯವನ್ನು ತಿಳಿತಾ ಹೋದಾಗ ನಾವೆಷ್ಟು ಅಡ್ಡದಾರಿ ಹಿಡ್ದಿದ್ದೀವಿ, ನಾವೆಷ್ಟು ಕಷ್ಟಗಳನ್ನ ಅನುಭವಿಸ್ತಾ ಇದ್ದೀವಿ ಅಂತಕ್ಕಂಥ ಸತ್ಯ ಅರ್ಥ ಆಗೋವರೆಗೂ ನಮ್ಮ ಜೀವನದಲ್ಲಿ ಯಾವಾಗಲೂ ದುರ್ಮರಣಗಳು, ಕುಟುಂಬದಲ್ಲಿ ಯಾವಾಗ ಏನಾಗುತ್ತೋ, ಯಾರಿಗೇನು ಬರುತ್ತೋ, ಈ ಥರ ಭಯದಲ್ಲೇ ಬದುಕಬೇಕಾಗತ್ತೆ.
ಹಾಗಾದರೆ ಈ ಎಲ್ಲ ಕಾರಣಗಳಿಂದಲೇ ಅಕಾಲಿಕ ಮರಣಕ್ಕೆ ತುತ್ತಾಗಬಹುದಾ ಅಂತ?
1000 ಪಟ್ಟು.
ಹ್ಮ್
ಹಾಗಿದ್ದ ಮೇಲೆ ನೀವು ಹುಟ್ಟಿರೋದು ತಗೊಳ್ಳಿ, ನೀವು ಮದುವೆ ಮಾಡ್ಕೊಂಡ್ರೆ ಹೆಂಡತಿ ವಿಷಯ ತಗೊಳ್ಳಿ, ನಿಮ್ಮ ಹೊಟ್ಟೆಲಿ ಹುಟ್ಟಿದ ಮಕ್ಕಳ ವಿಷಯ ತಗೊಳ್ಳಿ.
ಹ್ಮ್ ಹ್ಮ್
ಗಂಡ ಹೆಂಡ್ತಿದು ಒಂದೇ ದಿನ ಹುಟ್ಟಿರ್ತಕ್ಕಂಥ ಸಾಧ್ಯತೆ ಇಲ್ಲ, ಹುಟ್ಟಿದ್ರು ಒಂದೇ ಥರ ಮ್ಯಾಚಿಂಗ್ ಇರಲ್ಲ, ಮತ್ತು ಮದುವೆ ಹೆಂಗಾಗತ್ತಿದು?
ಹೌದು.
ಹಿಂಗಾಗಿದೆ ಇದು. ಇದು ನಿಜಕ್ಕೂ ಹೇಳ್ತೀನಮ್ಮ, ಬಗೆಹರಿದೇ ಇರತಕ್ಕಂಥ ಸಮಸ್ಯೆಯ ಕಗ್ಗಂಟಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ ನಾವು. ಇದನ್ನು ನಾವು ಹೇಳೋರು ಸರಿಯಾಗಿ ಹೇಳ್ತಾ ಇಲ್ಲ, ನಮ್ಮ ಮಾಹಿತಿ ಸರಿಯಾಗಿ ಕೊಡ್ತಾ ಇಲ್ಲ, ನಾವು ಅದನ್ನು ಹೇಳೋದು ಬೇಡ. ಅವ್ರ ಇಷ್ಟ, ಅವ್ರೇನೋ ಹೇಳ್ಕೊಳ್ಳಿ. ನಮ್ಮ ಕರ್ತವ್ಯ ಏನು? ಈಗ ನಾವು ಯಾವುದೇ ಒಂದು ವೆಹಿಕಲ್ ಕೆಟ್ಟೋದ್ರೆ ಆ ಕಂಪನಿದ್ನೇ ಹುಡ್ಕೊಂಡು ತಂದಾಕ್ತೀವಲ್ವ, ಯಾವುದನ್ನು ಹಾಕಲ್ಲ ಅಲ್ವಾ?
ಹೌದು.
ಹಾಗಿರಬೇಕಾದ್ರೆ ನಮ್ಮ ಮನೆಯಲ್ಲಿ ಯಾವುದೋ ಒಂದು ಸಾವು ನಡೀತು, ಒಂದು ಆಕ್ಸಿಡೆಂಟ್ ಆಯಿತು, ಒಂದು ದುರ್ಮರಣ ಆಯಿತು ಅನ್ನೋದನ್ನು ನಾವು ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕಾ, ಮರಿಬೇಕಾ? ಅದನ್ನು ನಾವು ಮರ್ತು ಬಿಡ್ತೀವಿ ನಾವು.
ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಹೌದು.
ಸತ್ರು ಸಾಯ್ತ್ರು ಬಿಡ್ರಿ ಇನ್ನೇನು ಅಂತ. ಆದರೆ ಇಲ್ಲೇ ನಾವು ಲೋಪ ಆಗ್ತಾ ಇರೋದು. ಯಾಕೆ ಅಂದರೆ ಏನು ಘಟನೆ ನಡೆಯುತ್ತೋ ನಮ್ಮ ಎಚ್ಚರಿಕೆ ತಪ್ಪಿದೆ, ಅದಕ್ಕೆ ಮಗು ಸಾಯಿತು, ಅದಕ್ಕೆ ಮದುವೆ ಆಗದೆ ಸತ್ರು ಅಥವಾ ಮದುವೆಯಾಗಿ ಸತ್ರು. ಇದು ನಮ್ಮ ಎಚ್ಚರಿಕೆ ತಪ್ಪಿರೋ ಕಾರಣವಾಗಿ ಇದು ನಡೀತಾ ಇದೆ ಅಂತ ತಿಳ್ಕೋಬೇಕೇ ಹೊರತು ಭಗವಂತ ಆಯುಸ್ಕೊಟ್ಟವನೇ ಅಂತ ನಾವು ಅನ್ಕೋತಾ ಇದ್ದೀವಲ್ಲ, ನಾವೆಂಥ ಶತಮೂರ್ಖರು ಅಂತ ಹೇಳಿ ಮಾಡಿ. ಆಯಸ್ಸು ಭಗವಂತ ನೂರಾರು ವರ್ಷ ಕೊಟ್ಟಿರೋದು. ನೀವು ಇದ್ದೀರಾ ನೂರಾರು ವರ್ಷ ಬದುಕಕ್ಕಾಗಿದೆಯಾ? ಇಲ್ಲ. ಯಾಕೆ? ಇದಕ್ಕೆ ಪ್ರಶ್ನೆ ಹಾಕೋಬೇಕಾ ಬೇಡಮ್ಮ?
ಹೌದು.
ಈ ಪ್ರಶ್ನೆ ನಮ್ಮದೇ ಹೊರತು ಭಗವಂತನದಲ್ಲ. ಅವ್ರು ಕೊಟ್ಬಿಟ್ಟಿದಾರಪ್ಪ ಮಾರ್ಕ್ಸ್ 100, ಅದ್ರಲ್ಲಿ 35 ತಗೊಳ್ಳೋದು ಜಸ್ಟ್ ಪಾಸ್ಗೆ ಅಲ್ಲಮ್ಮ.
ಹೌದು.
100 ಮಾರ್ಕ್ಸ್ ಇದೆ ತಾನೆ, ಬಳಸ್ಕೊಂಡು 99 ತಗೋ. ಬಟ್ ನೀನು ಏನು ಮಾಡಿದೆ, ಪ್ರಯತ್ನ ಮಾಡಿದೆ, 35 ಜಸ್ಟ್ ಪಾಸು ಅಂದ್ರೆ ಯಾರು ತಪ್ಪು?
ನಮ್ಮದೇ ತಪ್ಪು,
ಹಾಗೆ ಭಗವಂತ ನಮಗೆ ಪರೀಕ್ಷೆಗೋಸ್ಕರವಾಗಿ ಕಳಿಸಿದ್ದಾನೆ ಭೂಮಿಯಲ್ಲಿ. ನೀನು ಏನು ತಿಳ್ಕೊತೀಯೋ, ಏನು ಮಾಡ್ತೀಯೋ, ಹೇಗೆ ಬದುಕ್ತೀಯೋ. ಆದರೆ ಅದಕ್ಕೆ ನಾವು ಹೇಳ್ತಕ್ಕಂಥದ್ದು ಕರ್ಮಭೂಮಿ, ಕರ್ಮವನ್ನು ತೀರಿಸುವುದಕ್ಕೆ ಕರ್ತವ್ಯದ ಮೂಲಕವಾಗಿ ಈ ಭೂಮಿಗೆ ನಿನ್ನನ್ನು ಕಳಿಸಿದ್ದೀನಿ. ಅದಕ್ಕೆ ಮಗು ಹುಟ್ಟಿದ ತಕ್ಷಣ ಅಳೋದು, ಮತ್ತೆ ಯಾಕಪ್ಪ ಭಗವಂತ ಈ ಭೂಮಿಗೆ ತಳ್ಳದೆ ನನ್ನ ಅಂತ ಮಗು ಹುಟ್ಟಿದ ತಕ್ಷಣ ಅಳುತ್ತೆ.
ಅಳುತ್ತೆ.
ಅದು ಅಳದೇ ಇದ್ರೂ ಅಳಿಸ್ತಾರೆ, ಯಾಕೆ ನೀವು ಕನ್ಫರ್ಮ್ ಆಗ್ಬೇಕಲ್ಲ ಮಗು ಇದೆಯಾ ಇಲ್ವಾ ಅಂತ, ಹೌದ್ ತಾನೆ?
ಹೌದು ಹೌದು
ಸೊ ಇವೆಲ್ಲ ನಾವು ಏನೋ ಒಂದು ಸೈನ್ಸಲ್ಲಿ ನಾವು ಎಷ್ಟೇ ಕೋಟಿ ವರ್ಷ ಬದುಕಿ ಏನೇ ಮಾಡಿದರೂ ಕೂಡ ಆಧ್ಯಾತ್ಮಿಕ ಅಂತಕ್ಕಂಥದ್ದು ಇದೆಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು. ನಮ್ಮ ತಪ್ಪುಗಳು ಎಲ್ಲಾಗಿದೆ ಅಂದರೆ ನಮ್ಮ ಮನೆಯಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳಿಂದಾನೇ ತಪ್ಪು, ಅವರಿಂದ ಅಲ್ಲ. ನಮ್ಮ ಹೆಂಡತಿ ಬಂದದಾಗಿಂದ ತಪ್ಪು ಅಂತ ಅಂದ್ಕೊಳ್ಳೋದಲ್ಲ. ನಾನು ಏನನ್ನು ತಿಳಿಬೇಕಿತ್ತು ಅಂತ ಮನೆಯ ಯಜಮಾನನಾದ ಕರ್ತವ್ಯಪೂರಿತವಾಗಿ ನಡ್ಕೊಳ್ಳೋದು ತಿಳ್ಕೊಳ್ಳೋದು ಆದರೆ ಇಡೀ ಕುಟುಂಬ ಸೇಫ್.
ಹೌದು.
ಈಗ ನಾವು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರು ಹಾಕ್ಕೊಂಡೇ ಜೀವನ ಕಳೀತಾ ಇದ್ದೀವಿ ಹೊರ್ತು ದೇವ್ರ ಮೇಲೂ ತೊಗೊಂಡೋಗಿ ಹಾಕ್ತಾ ಇದ್ದೀವಿ, ನನಗೆ ಯಾಕೆ ದೇವರು ಇಂಥ ಕಷ್ಟ ಕೊಟ್ಟ ಅಂತ. ಈಗ ಯೋಚನೆ ಮಾಡಮ್ಮ ಸ್ವಲ್ಪ, ನಾವು ಎಷ್ಟು ಅರ್ಥವಿಲ್ಲದ ಬದುಕಲ್ಲಿ ಬದುಕ್ತಾ ಇದ್ದೀವಿ, ಹೌದಲ್ಲ?
ಹೌದು.
ಯಾಕೆ ಮೇ ವಿಚಾರ ಹೇಳಿದೆ ಅಂದರೆ ಪ್ರತಿಯೊಂದೂ ಭಗವಂತ ಕಳಿಸಿದ್ದಾನೆ, ಯಾವುದು ತಪ್ಪು ಮಾಡಿಲ್ಲ. ನೀವು ಆರಿಸ್ಕೊಳ್ದೇ ತಪ್ಪು ಯಾರ್ದು?
ಅವ್ರದ್ದೇ ತಪ್ಪಾಗತ್ತೆ.
ಏನು ಮಾಡಿದ್ರು ಯಾರೋ ಒಬ್ರು ಹೇಳಿದ್ರು ಅದು ಒಳ್ಳೇದಂತೆ ಮಾಡ್ಕೊಳ್ಳೋಣ, ಹಿಂಗೆ ಆಗಿದ್ರೆ ಹೊರತು ನೀವು ತಿಳಿದಿದ್ದೇನು, ನೀವಿಲ್ಲಿ ಹುಟ್ಟಿದ್ದೇನು, ಅದೊಂದು ಸ್ಕೀಮ್ ಮಾಡ್ಕೊಂಬಿಟ್ಟವ್ರೆ.
ಹೌದು.
ಏನಾರ ಸಮಸ್ಯೆ ಬಂದರೆ ಅಲ್ಲೋಗಿ ಕೇಳೋದು, ಅದೇನು ಸಾಲ್ವ್ ಆಗೇ ಇಲ್ವಲ್ಲ ಇಲ್ಲಿವರೆಗೂ, ಆಗೋದು ಇಲ್ವಲ್ಲ ಅದು. ಯಾಕೆ ಅಂದರೆ ಆ ಸತ್ಯ ಇನ್ನೂ ಓಪನ್ನೇ ಆಗಿಲ್ವಲ್ಲ. ಹಾಗೆ ನಾವು ಈ ಭೂಮಿಯಲ್ಲಿ ಹುಟ್ಟಿದ ಋಣ ತೀರಿಸ್ಬೇಕು ಅಂದರೆ ನಾವು ಪ್ರತಿ ಕ್ಷಣ ಕಲಿತಾ ಇರಬೇಕು. ನಮ್ಮ ತಪ್ಪು ಏನಾಗ್ತಾ ಇದೆ, ನಾವೇನು ತಪ್ಪು ಮಾಡ್ತಾ ಇದ್ದೀವಿ, ಈ ತಪ್ಪಿಗೆ ಸರಿ ಮಾಡ್ಕೊಳ್ಳೋ ವಿಧಾನ ಯಾವುದು, ಇದನ್ನೇ ಆಧ್ಯಾತ್ಮ ಅಂತಾರೆ, ಧಾರ್ಮಿಕ ಅಂತಾರೆ. ನಾವು ದೇವ್ರನ್ನೇ ಹುಡ್ಕಕ್ಕೆ ಹೋಗ್ತೀವಲ್ಲ, ದೇವಸ್ಥಾನಕ್ಕೆ ಹೋಗಿ ಯಾವಾಗಲೂ ಕೂತಿರ್ತೀವಲ್ಲ ಊಟ ತಿಂಡಿ ಬಿಟ್ಬಿಟ್ಟು, ಅದನ್ನು ದೇವರು ಅಂತ ಅಂದ್ಕೊಂಡ್ರೆ ತಪ್ಪಾಗತ್ತೆ, ಹೌದಲ್ಲ?
ಹೌದು
ಅದಕ್ಕೋಸ್ಕರವಾಗಿ ಆತ್ಮ ಅನ್ನೋದು ನಮಗಿದೆಯಲ್ಲಮ್ಮ, ಆತ್ಮದಲ್ಲಿ ಭಗವಂತ ಇದ್ದಾನೆ ಅಂತ ಒಪ್ಕೊಂಡಿದ್ದೀವಲ್ಲಮ್ಮ. ನಾವು ಏನು ಕೆಡಿಸಿದ್ದೀವಿ ಅಂದರೆ ಆತ್ಮನಿಷ್ಠೆಯನ್ನು ಬಿಟ್ಟಿದ್ದೀವಿ.
ಹೌದು.
ಆತ್ಮನಿಷ್ಠೆಯನ್ನು ಬಿಟ್ಟಿದ್ದೀವಿ. ಹೇಗೆ ಬಿಟ್ಟಿದ್ದೀವಿ ಅಂತ ಕುತೂಹಲ ಇದೆಯಲ್ವಾ, ಅದನ್ನು ಹೇಳೋಣ. ಆತ್ಮನಿಷ್ಠೆಯನ್ನು, ಆತ್ಮಸತ್ಯವನ್ನು ನಾವು ಬಿಟ್ಟಾಗಿದೆ. ಆ ಕಾರಣದಿಂದಾಗಿ ದುರ್ಮರಣಗಳಿಂದ ನಾವು ಸಾವನ್ನು ಅನುಭವಿಸ್ತಕ್ಕಂತಹ ಒಂದು ಭಯದ ವಾತಾವರಣದಲ್ಲಿ ಬದುಕುತ್ತಿದ್ದೇವೆ. ಅಮ್ಮ, ಸಾವು ಅಂತಕ್ಕಂಥ ವಿಚಾರಕ್ಕಿಂತ ಹೆಚ್ಚಾಗಿ ಮನುಷ್ಯನಿಗೆ ದೊಡ್ಡ ಭಯ ಯಾವುದು ಅಂದರೆ ಏನಾಗ್ಬಿಡುತ್ತೋ ಏನಾಗ್ಬಿಡುತ್ತೋ.
ಹೌದು
ಬೆಳಿಗ್ಗೆ ಸಾಯಂಕಾಲ ಯೋಚನೆ ಮಾಡೋದು, ಸಾಯಂಕಾಲಕ್ಕೆ ಬೆಳಿಗ್ಗೆ ಯೋಚನೆ ಮಾಡೋದು, ಮಲ್ಕೊಳ್ಳೋಕೆ ಯೋಚನೆ ಮಾಡೋದು, ಬೆಳಿಗ್ಗೆಗೆ ಏನೇನಾಗುತ್ತೋ ಅಂತ. ಈ ಮಟ್ಟಕ್ಕೆ ಭಯ ಇದೆಯಲ್ವಾ?
ಹೌದು
ಈಗ ಈ ಭಯದಿಂದ ಹೊರಕ್ಕೆ ಬರಬೇಕಾ ಬೇಡವಾ?
ಹೌದು, ಬೇಕು.
ಹಾಗಿರಬೇಕಾದ್ರೆ ವಿಚಾರವನ್ನು ಅರ್ಥ ಮಾಡಿಕೊಂಡು ಕೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂದರೆ ನಾನು ಹೇಳಿಕೊಡೋಣ, ಕಾರ್ಯಕ್ರಮದ ತಿಳಿಸೋದಕ್ಕೋಸ್ಕರನೇ ಇರೋದು, ನೀವು ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು.
ಹೌದು ಗುರುಜಿ, ಇನ್ನು ಈ ವಿಷಯದ ಬಗ್ಗೆ ತಿಳಿಸಿಕೊಡೋದಾದ್ರೆ, ಇನ್ನು ಕೆಲವರು ಸಾವನ್ನಪ್ತಾರೆ. ಸಾವನ್ನಪ್ಪಿದಾಗ ಎಂತಹ ಸಾವಿದು, ಶ್ರೇಷ್ಠ ಸಾವು ಅಂತ ಹೇಳ್ತಾರೆ. ಆದರೆ ಇನ್ನು ಕೆಲವರು ಬಹಳ ಚಿತ್ರಹಿಂಸೆಯಿಂದ ಕೊನೆ ಕ್ಷಣ ಸಾಯುವಾಗಲೂ ಕೂಡ ಒಂದು ರೀತಿ ನರಳಿ ಸಾಯ್ತಾರೆ. ಇದು ಯಾವ ಆಧಾರದ ಮೇಲೆ ಹೇಳ್ತಾರೆ ಗುರುಜಿ ಈ ರೀತಿಯಾಗಿ?
ಶ್ರೇಷ್ಠ ಸಾವು ಅಂತಕ್ಕಂತಹ ವಿಚಾರಕ್ಕೆ ಈ ಕಲಿಯುಗದಲ್ಲಿ ಇಲ್ಲ ಅಮ್ಮ, ಎಲ್ಲೂ ಯಾರಿಂದನೂ ಸಾಧ್ಯ ಇಲ್ಲ, ಈ ಕಲಿಯುಗದಲ್ಲಿ ಇಲ್ಲವೇ ಇಲ್ಲ. ಕಾರಣ ಏನಂದರೆ ನಮಗಿರ್ತಕ್ಕಂಥ 4 ಯುಗ, ಈ 4ರಲ್ಲಿ ಕೃತಾಯುಗದಲ್ಲಿ ಮನುಷ್ಯ ರೋಗ ರುಜಿನಗಳು ಇಲ್ಲದೆ ಬದುಕಿದಂತಹ ಕೃತಾಯುಗ. ರೋಗ ರುಜಿನನೂ ಗೊತ್ತಿಲ್ಲ, ದೈವತ್ವಕ್ಕೆ ಸಮಾನವಾಗಿರ್ತಕ್ಕಂಥ ಒಂದು ಜೀವನವನ್ನು ನಡೆಸಿದಂಥ ಯುಗ ಕೃತಾಯುಗ. ತ್ರೇತಾಯುಗಕ್ಕೆ ಬಂದ್ರಿ ಅಂದರೆ ಶ್ರೀರಾಮನ ಕಾಲಕ್ಕೆ ಬಂದೋ, ಶುರುವಾಯ್ತು ಅಲ್ಲಿಂದ ಪ್ರಾಬ್ಲಮ್. ಏನದು ಅಂದರೆ ನಾವು ಆ ತ್ರೇತಾಯುಗದಲ್ಲಿ ಮಾಡ್ತಾ ಇರ್ತಕ್ಕಂಥ ಕರ್ತವ್ಯ ಏನಾಗಿತ್ತು ಅದು ತಿಳಿದಿಲ್ಲ. ತಿಳಿದಿಲ್ಲ ಅಂದರೆ ಯಾರಿಗೂ ಗೊತ್ತಿಲ್ಲ ಅಂತಲ್ಲ, ನಮ್ಗೆ ಅದು ಗಮನಕ್ಕೆ ತಗೊಂಡಿಲ್ಲ. ದ್ವಾಪರಾಯುಗಕ್ಕೆ ಬಂದ್ವಿ, ನಾವೆಷ್ಟು ಬದಲಾವಣೆ ಆಗ್ತಾ ಬಂದ್ವಿ. ಶ್ರೀಕೃಷ್ಣ ಬಂದಂತಹ ಸಮಯ ದ್ವಾಪರಾಯುಗ, ಶ್ರೀರಾಮ ಬಂದಂಥ ಸಮಯ ತ್ರೇತಾಯುಗ. ಅವರ ಕಾಲದಲ್ಲಿ ನಡೆದಂತಹ ಹೇಗಿತ್ತು, ಶ್ರೀಕೃಷ್ಣನ ಕಾಲ ದ್ವಾಪರಾಯುಗದಲ್ಲಿ ನಡೆದಂಥ ಏನಾಯಿತು, ಅಲ್ಲಿಂದ ಕಲಿಯುಗಕ್ಕೆ ಬಂದು ಅಮ್ಮ, ಇದಕ್ಕೆ ಧರ್ಮವಲ್ಲದ ಯುಗ ಯಾವುದು ಅಂದರೆ ಕಲಿಯುಗ. ಧರ್ಮ ಇಲ್ಲ, ಒಂಟಿ ಕಾಲಲ್ಲಿ ನಿಂತಿದ್ದೀವಿ. ಭಗವಂತ ನಮಗೆ 2 ಕಾಲು ಕೊಟ್ಟಿದ್ದಾರೆ, ಆದರೆ ನಾವು ಒಂದೇ ಕಾಲಲ್ಲಿ ನಿಂತಿದ್ದೀವಿ. ಯಾಕೆ ಹೇಳೋಂಗಂತ ಹೇಳೋದು?
ನೆಮ್ಮದಿಯಾಗಿ ನಿಂತ್ಕೊಳ್ಳೋಕೆ ಆಗಲ್ವಲ್ಲಮ್ಮ, ಶಕ್ತಿ ಇಲ್ಲ, ಭಯ. ಈ ಕಲಿಯುಗದಲ್ಲಿ ಒಂದೇ ಕಾಲಲ್ಲಿ ಇರ್ತಕ್ಕಂಥದ್ದು ಧರ್ಮ. ಅಂದ ಮೇಲೆ ಧರ್ಮವಿಲ್ಲದ ಧರ್ಮವನ್ನು ನಾವು ಯಾವ ರೀತಿ ಪಡ್ಕೋಬೇಕು ಅಂತಕ್ಕಂಥದ್ದು ಇವತ್ತು ಹೇಳ್ತಾ ಇರ್ತಕ್ಕಂಥ ವಿಚಾರ. ಧರ್ಮ ಇಲ್ಲ ಅಂತಕ್ಕಂಥದ್ದಾದರೆ ಯಾಕೆ ಅಂದರೆ ಆ ಧರ್ಮವನ್ನು ನಾವು ಮತ್ತೆ ಯಾವಾಗ ಮರುಸ್ಥಾಪನೆ ಮಾಡಬೇಕು. ಇದೇ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿರೋದು, ಪೂರ್ಣವಾಗಿ ಪತನದ ಹಂಚಿಗೆ ಹೋದಾಗ ನಾನು ಕೆಲಸ ಶುರು ಮಾಡ್ತೀನಿ ಅಂತ ಹೇಳಿ ಶ್ರೀಕೃಷ್ಣನ ಕಾಯ್ತಾ ಇರ್ತಕ್ಕಂಥ ಒಂದು ಅಂಶ ಕೂಡ ಇದೆ ಇದರಲ್ಲಿ. ಯಾಕೆ ಅಂದರೆ ನಮ್ಮಲ್ಲಿ ಭಗವಂತ ಅಂತಕ್ಕಂಥದ್ದು ನಮ್ಮ ಆತ್ಮದಲ್ಲಿ ಇರ್ತಕ್ಕಂಥ ಆ ಭಗವಂತನ ಕೈಯಲ್ಲಿ ನಾವು ಕೆಲಸ ಮಾಡಿಸ್ಬೇಕಾ ಬೇಡವಾ? ಮಾಡಿಸ್ತಾ ಇದ್ದೀವಾ? ಏನು ಮಾಡಿಸ್ತಾ ಇಲ್ಲ ಅಂತ ಹೇಳಬೇಕಾಗತ್ತೆ.
ಹೌದು.
ಅಂದರೆ ಅದಕ್ಕೆ ಮೂಲ ಅರ್ಥ ಏನು ಗೊತ್ತಾ? ನಾಮ ಮತ್ತು ರೂಪ. ನಾಮ ಅಂದರೆ ಅರ್ಥ ಗೊತ್ತಾ?
ಹೆಸರು.
ಹೆಸರು.
ಹೌದು.
ನಾಮ ಅಂದರೆ ಹೆಸರು. ಆ ಹೆಸರಿಗೂ ರೂಪಕ್ಕೂ, ವ್ಯಕ್ತಿಗೆ ಇಡುವಂಥ ಹೆಸರು, ಮಗುವಿಗೆ ಇಡುವಂಥ ಹೆಸರಿಗೂ ನಾವು ಯಾರನ್ನೋ ನ್ಯೂಮರಾಲಜಿ ಕೇಳ್ತೀವಿ, ಅವ್ರವ್ರ ವೈಯಕ್ತಿಕ ಅದು.
ಹೌದು.
ಯಾವುದೋ ಸಿನಿಮಾ ಸ್ಟಾರ್ ಹೆಸರು ತಗೋತೀವಿ ಅಥವಾ ಯಾವುದೋ ಭಗವದ್ಗೀತೆ ತಗೋತೀವಿ. ನಮ್ಗೇನೋ ಒಂದು ಅನುಕೂಲಕ್ಕೆ ತಕ್ಕಂತೆ ಮಗು ಹೆಸರನ್ನ ಇಟ್ಟಿದ್ದೀವಿ. ಆಧಾರವಿಲ್ಲದ ಹೆಸರದು. ಶಾಸ್ತ್ರ ಕೇಳಿದ್ರೂ ಆಧಾರ ಇಲ್ಲ, ನೀವೇ ಆರಿಸ್ಕೊಂಡಿದ್ರು ಆಧಾರ ಇಲ್ಲ. ಅದೇನು ಅಂತ ವಿಚಾರ ಹೇಳೋಣ.
ಮತ್ತೆ ಹೇಗೆ ಹೆಸರು ಇಡಬೇಕು ಗುರುಜಿ ಹಾಗಾದ್ರೆ?
ಹೇಳ್ತಾ ಇದ್ದೀನಿ, ಅದನ್ನೇ ಹೇಳ್ತೀನಿ ಅಮ್ಮ.
ಹಾಂ ಹಾಂ
ಹೆಸರಿಡೋದು ಗೊತ್ತೇ ಆಗಿಲ್ಲ ನಮ್ಮಲ್ಲಿ. ಇದನ್ನು ಹೇಳಬೇಕಾದ್ರೆ ಅಷ್ಟು ಸುಲಭದ ಮಾತಲ್ಲ. ನಾನು ಹೇಳ್ಬೇಕಾದ್ರೆ ಇಲ್ಲಿ ಕೂತ್ಕೊಂಡು ಸುಮ್ಮನೆ ಏನೋ ಕತೆ ಹೇಳೋಕ್ಕಾಗಲ್ಲ.
ಹಾಂ ಹಾಂ ಹೌದೌದು.
ಹೆಸರನ್ನು ಇಡಬೇಕಾದ್ರೆ ಹೆಸರಿನ ಅರ್ಥ ಗೊತ್ತಿದೆಯಾ ನಮಗೆ? ತಿಳ್ಕೊಬೇಕಾ ಬೇಡ ಅಲ್ವಾ?
ಹೌದು, ತಿಳ್ಕೊಬೇಕು.
ಮಗು ಹುಟ್ಟಿದ ತಕ್ಷಣ ಎದ್ದು ನಿಂತ್ಕೊಳುತ್ತಾ? ಹೌದಲ್ಲಮ್ಮ?
ಹೌದಾ?
ಎದ್ದು ನಿಂತ್ಕೊಳ್ಳಲ್ಲ, ಕಾಯಲೇಬೇಕು ನಾವು, ಹೌದಾ?
ಹೌದಾ?
ಹಾಗೆ ಮಗು ಎದ್ದು ನಿಂತು ನಡೆಯುತ್ತಲ್ಲ, ಆಗ ಮಗುವಿನ ಹೆಸರನ್ನು ಪ್ರಾರಂಭ ಮಾಡ್ಕೋಬೇಕು, ಯಾವ ಹೆಸರು ಕೊಡಬಹುದು ಅಂತ. ಯಾಕೆಂದರೆ ಆ ಮಗು ನಡಿಗೆ ಹೇಗೆ ನಡೆಯುತ್ತೆ, ಆ ಮಗು ಆಹಾರವನ್ನು ಹೇಗೆ ತಗೊಳುತ್ತೆ, ಹೇಗೆ ಕರಗಿಸ್ಕೊಳ್ಳುತ್ತೆ, ಹೇಗೆ ನಿದ್ದೆ ಮಾಡುತ್ತೆ ತಿಳ್ಕೊಬೇಕಾ ಬೇಡವಾ?
ತಿಳ್ಕೊಬೇಕು.
ನಾವು ತಿಳ್ಕೊಳ್ಳದೆ ಯಾವುದೋ ಹೆಸರನ್ನ ಇಟ್ಬಿಟ್ರೆ, ರಾಮ ಅಂತ ಇಟ್ಬಿಟ್ರೆ ರಾವಣನ ಥರ ಇದ್ದರೆ ಅದು ಹೆಂಗಾಗುತ್ತದು? ತಪ್ಪು ಅರ್ಥ ಆಯ್ತಲ್ಲ? ಈಗ ಹಾಗಿದ್ಮೇಲೆ ನಾವು ಹೆಸರನ್ನು ಯಾವುದು ಕೊಡಬೇಕಿತ್ತು, ಯಾವುದನ್ನು ಗುರುತಿಸ್ಬೇಕಿತ್ತು ಅನ್ನೋ ಸತ್ಯ ಅರ್ಥ ಆಗಲೇಬೇಕು, ನಾವು ಹೇಳಲೇಬೇಕು, ಹೌದಲ್ವಾ?
ಹೌದು.
ಈ ಆತ್ಮ ಅಂತಕ್ಕಂಥದ್ದು ಭಗವಂತ ಒಳಗಡೆ ಕೂತ್ಕೊಂಡು ತನ್ನ ಕೆಲಸವನ್ನು ಶುರು ಮಾಡಲಿಕ್ಕೆ ಆ ರೂಪದಲ್ಲಿ ಬಂದು ಆತ್ಮದಲ್ಲಿ ನೆಲೆಸಿರ್ತಾರಂತೆ. ಆ ಅಣು ಅಂತಕ್ಕಂಥ ಭಗವಂತನ ಕೆಲಸ ಮಾಡಲಿಕ್ಕೆ ರೆಡಿಯಾಗಿ ನಮ್ಮ ಆತ್ಮದಲ್ಲಿ ಅವರು ಕಾಯ್ತಾ ಇರ್ತಾರಂತೆ, ನನಗೆ ಅವಕಾಶ ಕೊಡು, ನೀನೇನು ಬೇಕೆಲ್ಲವನ್ನು ನಾನು ಮಾಡ್ತೇನೆ ಅಂತ. ಇಲ್ಲಿ ಕರ್ಮ ಅಂತ ಎಲ್ಲಿ ಬರುತ್ತೆ ಅಂದರೆ, ಆ ಬರ್ತಕ್ಕಂತಹ ಆ ದೇಹ ಮಗು ಪ್ರವೇಶ ಮಾಡುತ್ತಲ್ಲ, ಆ ಪ್ರವೇಶ ಮಾಡ್ತಕ್ಕಂಥ ದಂಪತಿಗಳ ದೇಹವು ಕೂಡ ಕರ್ಮಕ್ಕನುಸಾರವಾಗಿದ್ದಂತಹ ಆ ದೇಹವನ್ನೇ ಅನುಸರಿಸಿ ಪ್ರವೇಶ ಮಾಡುತ್ತದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.